ನಾ ತೊಟ್ಟ ಹಠ
ನಾ ತೊಟ್ಟ ತೋಟ
ಇವತ್ತು ಮತ್ತಿನ್ನೇನ್ ನೋಡುದು? ಅದ್ದೂರಿಯಾಗಿ ಸಫಲಗೊಳ್ಳುವುದರಲ್ಲಿ
ಅದ್ದೂರಿಯಾಗಿ ಸಫಲ ಆಗುವುದಲ್ಲಿ
ಸಫಲಲ್ಲೋ ಪುಣ್ಯಾತ್ಮ.
ನಾನು ನೋಡಿ ಮಾತೇನಿ ಸಲ.
ಆಯ್ತು ಮಾಡು. ಏನ್ ಸಾಕಾಗೈತಪ್ಪ ಅನ್ನ. ಏನು ಮಾಡಿದ್ರು ನಾಟಕ ಕಲಿಸು ಮಾಸ್ತರ್ ಮಾತ್ರ ಆಗ್ಬಾರ್ದು ನೋಡ್ರಿ. ಅದ್ರಾಗ 4 ದಿವಸ ಉಳ್ದಿಲ್ಲ. ಹುಡುಗರ್ಗೂ ಸರಿಯಾಗಿ ಒಂದು ಡೈಲಾಗ್ ಹೇಳಂಗಿಲ್ಲ. ಸರಿಯಾಗಿ ನಾವು ಕಲ್ನಾಯಕ ಪಾತ್ರ ಮಾಡ್ಯಾನ, ಅವಂಕರು ಬರಿವಾದ ಆಗ್ಬಿಟ್ಟಾನ. ಏನ್ ಮಾಡ್ಬೇಕು ಈಗ, ಹೆಂಗ್ ಮಾಡ್ಬೇಕು? ಮುಂಜಾಲಿದ್ದ ನಾವು ನಾಷ್ಟಾ ಕೊಡ್ತೀವಿ, ಊಟ ಕೊಡ್ತೀವಿ ಅಂತಾರ. ನಾಷ್ಟಾನು ಇಲ್ಲ, ಊಟನೂ ಇಲ್ಲ. ಈಗ ನೋಡ್ಬೇಕು, ಈಗ ಏನು ಈಗ ತಾಲೀಮ್ ಹಚ್ಚಬೇಕನ ಹೆಂಗಾರ ಮಾಡಿ. ನನಗೆ ಊರ್ ಹಿರಿಯರು ಇಲ್ಲ ನನ್ ಪಗಾರ ಕೊಡುದಿಲ್ರಿ, ನಂಗ್ ತ್ರಾಸ ಇಡತೈತಿ. ಹೆಂಗಾರ ಮಾಡಿ ಕಿರಣ್ ತಾಲೀಮ್ ಹಚ್ಚಬೇಕ. ಯಾಕಂದ್ರ ಸಾಕಾಗ್ಬಿಟ್ಟೈತಿ ನಮ್ಗ. ಇವತ್ತು ಒಂದ್ ಚಲೋ ಒಂದ್ ಬಿದಿರು ಬಡ್ಡಿಗೆನ ತಗೋತಾನ ಅವ್ರಿಗೆ. ತಗೊಂಡವಳ ಅಲ್ಲಿ ನೋಡ್ತಾನ ಎಲ್ಲಿದಾರ ಹುಡುಗರು. ಮುಂಜಾನೆ ಊಟ ಇಲ್ಲ ಏನಿಲ್ಲ, ಹೆಂಡನ ಮಕ್ಕಳನ್ನ ಬಿಟ್ಟು ಇಲ್ಲಿ ಬಂದ ಕುಂದ್ರುದು ಎಲ್ಲಿದಾರ ನೋಡು. ನೀ ಬರ್ಲಿ ಒಂದಿಟ ಬಾಕೋತ್ ಕುಂದ್ರತ್. ನೀವು ಹೊಟ್ಟೆ ಹಸು ಒಂದಾಗೈತಿ, ಏನ್ ತರ್ತಾರ ನೋಡಂತ. ಬುತ್ತಿ ಅಂಕರು ತಂದೆ ಇಲ್ಲ.
ಮಾಸ್ತರ್ ನೋಡ್ರಿ ನಿದ್ದೆ ಮಾಡಕ್ ಹತ್ತಾನ ಇಲ್ಲಿ. ಇವ್ ನಾಟಕ ಕಲ್ಸವ ನೀವ ನಿದ್ದೆ ಮಾಡೋ ಇವ. ಏ ಅವನ್ ಬರ್ತಾನೆ ಇಲ್ಲ ಚೆನ್ನಾಗ್ ಕಲ್ಸ ಕೇಳಿ ಬಿಡು ಬರಿ ಇವತ್ತು ಹೋಗಿ.
ಬಾ ಬಾ ಬಾ.
ಬರ್ರಿ ಬರ್ರಿ ಸರ್ ನೋಡ್ರಿ ಅಪ್ಪ ಮಾಸ್ತರ್ ನೋಡ್ರಿ ಅದೇ ನಿದ್ದೆ ಹೊಡಿಯಕ್ ಹತ್ತಾನ.
ಬರ್ರಿ ಬರ್ರಿ ಬರ್ರಿ.
ಗೊರ್ರ ಗೊರ್ರ ನಿದ್ದೆ ಹೊಡ್ಯಾಕತ್ತಾನ ಮಾರ.
ಗೊರ್ರ ಗೊರ್ರ ಟೊಪ್ಪಿಗೆ ನೋಡ್ಕೋಕ್ ಹಾಕೊಂಡು ಅಯ್ಯೋ.
ಏನಿದೆ ಎಬ್ಸುನ. ನಮಸ್ಕಾರ ರೀ ಮಾಸ್ತರ್ಗೆ.
ನಮಸ್ಕಾರ ಸರ. ಮನುಷ್ಯರದ್ರಿ ದನಾಗಿನ ಅದಿರೋ ನೀವು. ಲೇ ನಿನಗಂಕ್ರ ಬುದ್ಧಿ ಇಲ್ಲ ಸದಾ ಕರಿಯಪ್ಪ, ನಿನಗು ನನ್ ಸಾಕಾಗಿ ಗೊತ್ತು. ಒಂದು ಮುಂಜಾನೆ ಹೊಟ್ಟೆ ಕೂಳಿಲ್ಲ, ಮುಂಜಾನೆ ನಿದ್ದಿ ಅಮಲ ಬಂದ್ಬಿಟ್ಟತಿ. ಒಂದಿಟ್ಟು ಮಕ್ಕೊಂದಿನಿ, ಬಂದ ಬಡ್ದ್ ಬಡ್ದು ಎಬ್ಸಾಗತ್ತೀರಪ್ಪ. ಏನು 4 ದಿನ ಉಳ್ದತ್ ಮರ, ಸಾಕಾಗೈತಿ. ನನ್ ಪಗಾರ ಕೊಟ್ಟು ಬಿಡ್ರಿ, ನಾ ಹೋಗ್ಬಿಡ್ತೀನಿ ಸುಳ. ಏನು ಗುದ್ದಾಡುದು ಎಲ್ಲ.
ಸರ ನೀವ ನಿದ್ದೆ ಮಾಡಕ್ ಹತ್ತೀರಿ, ನಾವೇನ್ ಮಾಡ್ಬೇಕ್ರಿ?
ಏ ನಿಮ್ಮ
ಅಲ್ಲ ನೀವು ನಮ್ಮನ್ನ ಕರ್ಸಿ ಬಡಗಿ ತಗೊಂಡ್ ಬಡದಕ್ಕೆ ಅಂದ ಮಾತ್ ಕುಂದ್ರಸ್ತಾರ. ನೀವು ಗೊರ್ರ ಗೊರ್ರ ನಿದ್ದೆ ಹೊಡಿತೀಯಪ್ಪ. ನೀವು ನಮ್ಮ ಎಲ್ಲಾ ಓಡ್ ಹೋಗಿದ್ ನೀನು ಗುರ್ರು ಗುರ್ರು ಅನ್ನೋಕೆ
ನೋಡಪ್ಪ, ಮುಂಜಾನೆ ಎದ್ದ ನೀವು ನಾಷ್ಟ ಕೊಡ್ಬೇಕಂತ ಐ ಖಬರ್ ಐತೆ ನಿಮ್ಗೊಂದ್ ಏಟ್ರ?
ಏ ಹೇಳಿದ್ವಿ ತಂದು ಕೊಟ್ಟಿಲ್ಲ ನವ್ರ.
ಯಾರು ಕೊಡ್ತಾರೋ ಹೊಟ್ಟೆ ನೋಡಿ ನಂದ್ ಹೆಂಗಾಗೈತಿ.
ಒಂದ್ ದಿವ್ಸ ಬಿಟ್ರೆ ಆಗೋದಿಲ್ಲ
ಏ
ಏನ್ ಚಲೋ ಹೇಳ್ತಿ ಕರಿಯಪ್ಪ.
ಆತ್ರಿ ಮಾಸ್ತರ.
ನಿಮ್ಮ ಅಂತ ಚಂದ ನಿದ್ದೆ ಎತ್ತಿದ್ದು.
ಈಗ ನಾವು ಮೊದಲ
ಓ ಈಗ ಮೊದಲ್ ನೋಡ್ರಿ ಇಲ್ಲಿ ಹೇಳುದ್ ಕೇಳ್ರಿ ಮೊದಲ
ಅಲ್ರಿ ಈಗ 4 ದಿವಸ. ಹಾ ಹೇಳ್ರಿ.
ಏನ್ ನಾಟಕ ಮುಖ್ಯ ನೀನು ನಾಷ್ಟ ಮುಖ್ಯ ಹೇಳ ನಮಗ.
ನೀವು ಮಸ್ತಾರ. ಈಗ ನೀವು ಸರಿಯಾಗಿ ತಾಲೀಮ್ ಮಾಡ್ಬೇಕ. ಹಿರಿಯರ್ ಬಂದ್ ಕಿರಂದಿಲ್ಲ ಎಲ್ಲ ಹೇಳಿ ಹೋಗ್ಯಾರ ನಮಗ.
ಮಾಡ್ತೀವಿ
ನೋಡ್ರಿ, ಹುಡುಗರು ಒಂದ ಸರಿಯಾಗಿ ಮಾತ್ ಕಲೀಲಿಲ್ಲ ಅಂದ್ರ ಮುಕ್ಕಳಿ ಮ್ಯಾಗಿನ ಚರ್ಮ ತೆಗಿ ಅಂತ ಹೇಳ್ಯಾರ. ಹಂಗ್ ಮಾಡ್ರಿ.
ಎದರ್ಲೆ ಚರ್ಮ ಎದರ್ಲೆ ತೆಗಿತೀಯಪ್ಪ ಮುಕ್ಕಳಿ ಮ್ಯಾಗಿನ್ ಹೇಳಿ ನೋಡೋಣ.
ಏ ಗೊತ್ತಾಗತ್ತಿಲ್ಲ ಕರಿಯಪ್ಪ, ಎತ್ತರಲೆ ತೆಗಿತಾರೆ. ರೇಜರ್ ಪಾನ್ಲೆ ತಗೊಂಡ ಮುಕ್ಕಳಿ ಮ್ಯಾಗಿನ ಚರ್ಮ ತಗೋತಾರ.
ರೇಜರ್ ಬಂದ್ಲೆ ಗಾವ್ ಆಗೋದಿಲ್ಲ ಅದ. ಒಂದ್ ಏನಾರು ತಗೊಂಬರ್ತಿ.
ಏ ಸುಮ್ಮರಿ ಮಾರ, ಸುಮ್ಮರ.
ಸಾಕಾಗಿ ಹೋತಪ್ಪ ಮಾರ ನೀನು ಸಲುವಾಗಿ.
ಏ ಸಾಹೇಬ್ರ ಸಾಹೇಬ್ರ,
ಅಲ್ಲೋ ನಾಟಕ ಮಾಡ್ರಿ ಮಾರಾಯ, ಕೈ ಮುಗಿಲಿ ನಿಮ್ದು
ಏ ಕರೆಕ್ಟ್.
ಮಾಡ್ತೀವಿ.
ಎಲ್ಲಾರ್ದು.
ನಾವ ನಿನ್ ಕೈ ಮುಗಿತೀವಿ, ನಮ್ಮ ಮಾತ್ ನಿಂದ್ರಿಸಿ.
ನಾವು ನಿಮ್
ಆಯ್ ಕೇಳಿ ಕರೆಕ್ಟ್ ಡೈಲಾಗ್ ಹೇಳ್ಬೇಕಾ?
ಈಗ ಬಿಡ್ರಿ, ಈಗ ಎಲ್ಲಾ ಬಿಡ್ರಿ.
ಹೇಳ್ತೀವಿ ಹೇಳ್ತೀವಿ.
ನಿಮಗಂತ್ರು ಮಾರ ಏನ್ ಐತಿಪ್ಪ.
ಪಾತ್ರ ನಿಮ್ಮ ಒಟ್ಟ ಹೇಳ್ಬ್ಯಾಡ್ರಿ ಮರ, ಸಾಕಾಗಿ ಬಿಟ್ಟತ್ತಪ್ಪ ನಮಗ ಅಂಕರು.
ಆಯ್ತಾಯ್ತು.
ಏ ನಾ ಮಾತಾಡ್ತೀವಿ ಬಿಡ್ರಿ, ನಮಗೇನು ನಾವ್ ನಮ್ಮ ಮಾತು ಮಾತಾಡ್ತೀವಿ, ಕನ್ನಡಿಗೆ ಬರ್ಬೇಕಲ್ಲ ಅದ.
ಅಬ್ಬೋ ನಿಮ್ಮ ಮಾತಾಡ್ತೀರಿ ನೀವು, ಮಾತಾಡ್ತೀರಿ. ಈಗ ನೋಡ ಕರಿಯಪ್ಪ, ನೀವು ಕರೆಕ್ಟ್ ಹಾಸ್ಯ ಪಾತ್ರ ಮಾತು ಅಷ್ಟು ಕೂತವ ನೋಡಿಲಿ.
ಹಾ
ಅವ ಹಾಸ್ಯ ಪಾತ್ರ ಹೆಂಗಾರ ಮಾಡಿ ಕಂಟ್ರೋಲ್ ಮಾಡ್ತಾನ
ಕುಂದ್ರಸ್ತನ.
ಹೌನ್ರಿ.
ಮಾಡ್ತಾನ ಮಾಡ್ತಾನಂದ್ರು ಹೇಳಂಗಿಲ್ಲ. ಅದ್ ದಯಮಾಡಿ ಯಾರು ಸೆರೆ ಕೊಡ್ಬ್ಯಾಡ್ರಿಪ್ಪ, ಕೈ ಮುಗುತ್ತೇನೆ.
ಏ
ಏ ಚಂದಿಗೆ ನಿದ್ದೆ ಹತ್ತಿಲ್ಲ ಬಂದ್ರಿ ಬೇಗ.
ಸೆರೆ ಕೊಡೋದ್ರಿಂದ ನಾವು ರಂಗಭೂಮಿಗೆ ಒಂದು ಅವಮಾನ ಮಾಡಿದಂಗ ಆಕತಿ. ಅದಕ್ಕೆ ಹೇಳತ್ತೀನಿ, ಸೆರೆ ಯಾವ ಕುಡಿತೀರಿ ನಿಮ್ಮ ಲತ್ತಿನ ಕೊಡ್ಸಾಕಸ್ತೀನಿ ಊರಾಗ ಹಿರಿಯರಿಗೆ
ಹಾ
ಏ ಇಲ್ಲ ಸರ್, ನಾನು ಕುಡಿಯಂಗಿಲ್ಲ.
ಹೇಳಿ. ಹಾ ಈಗ ನೋಡಿಲಿ, ಹೇಳ್ತೀನಿ ನೋಡು.
ಇಲ್ಲ ಇಲ್ಲ
ನೋಡಿಲಿ,
ಮಾಸ್ತರ್ ನೋಡ್ರಿ ಅಲ್ಲಿ.
ಕೈಯಲ್ಲಿ ಸುಟ್ಕೆ ಸಿಡಿದು.
ಮಾಸ್ತರ ಮಾಸ್ತರ ಐತ್ರಿ ಕೆಳಗಿಂದ.
ಹೇಳ ಏನೋಪ?
ಏ ಒಲಿ ವಿಚಾರ ನೋಡ್ರಿ ಮಾರ.
ಓ ಏನ್ ಹಿಡಿದ್ ಜಗ್ಗಿದ್ರು ನೀ ಅಸಹ್ಯ ಮಾಡಕ್
ಕಚ್ಚಿನ ಕಳೆದು ಬಿಡೋದು ನಿಮ್ದ.
ಏ ಏನ್
ಏ ಹಿಡಿದ್ ಜಗ್ಗಿರೋ ಏನ್
ಏ ಯಾರು ನಾವೇನ್ ಬಂದಿವ್ರಿ? ಯಾರು ಹೋಗಿವ್ರಿ ಅಲ್ಲ?
ಸಾಕಾಗಿ ಹೋತ.
ಮಾಸ್ತರ್ನ ತಳಗಿಂದ ಗಟ್ಟಿಲ್ರಿ.
ಏ ನಿಮ್ ಕಡತಕ್ ನೋಡಿಲಿ, ಇದನ್ನೆಲ್ಲಾ ಕಳೆದ ಹೋಗಿ ಚಡ್ಡಿ ಮೇಲೆ ಕುಂದಿರ್ತೀನಿ.
ಏ ಲುಂಗಿ ಸುತ್ತ ಹೋಯ್ತೀರಿ?
ಲುಂಗಿ ಸತ್ತು ಬರ್ರಿ ನೀವು. ಪಾಡದ ತಂದ್ಕೊಳ್ಳೇನ್ರಿ ಲುಂಗಿ?
ಇವೆಲ್ಲ ನೀವೆಲ್ಲ ಬಿಡ್ರಿ ಇದನ್ನ.
ಅಲ್ಲಿ ತಗೊಂಬರ್ತೀನಿ ಮತ್ತೆ.
ಮೊದಲು ಮಾತ್ ಕಲೀರು.
ಹ್ಮ್ ಆಯ್ತು
ಆ ಆತ ನೀ ಮಾತು.
ಏ ಮಾತ್ ಕಲಿತೀರ ಏನು ಮತ್ತೇನು ಇಲ್ಲ.
ಹೇಳಿ ಹೇಳಿ.
ಆಯ್ತಾಯ್ತ್ರಿ.
ಆ ನಿಮ್ಮ
ಹಾ ಹಾ
ಚಲೋ ಮಾಡಿ ಚಲೋ ಮಾಡಿ ಚಲೋ ಮಾಡಿ.
ಹಾ ಈಗ ನೋಡಿಲಿ, ಫಸ್ಟ್ ಕಳ್ನಾಯ್ಕನ್ ತಗೋತೀನಿ.
ಆಯ್ತು.
ಕಳ್ನಾಯ್ಕಂದು ನಾ ಹೇಳಿದ ಟೈಪ್ ಕರೆಕ್ಟ್ ಮಾಡ್ಬೇಕು ಆಕ್ಷನ್.
ಆಯ್ತು. ಹೇಳಿ ಸರ್ ಹೇಳಿ.
ಶಿವಕಾಂತ್ ಗೌಡ್ರಿ ಅವ್ರ
ಏನ
ನಾನು ಹೋಲಿ ಹೆಂಗ್ ಹೇಳ್ತೀನಿ?
ಏ ಹೇಳುದಲ್ರಿ, ಹೇಳುದು ಮಾಸ್ತರ್ ಹೇಳ್ತಾನ.
ಏ ಏನ ಏನ ಸಾಕತ್ತಪ್ಪ, ಇವ್ ಯಾವ ಹುಡುಗ ಕಳ್ನಾಯ್ಕ ಪಾತ್ರ ಕೊಟ್ಟು ಬಿಟ್ಟಿವಿ,
ಏ ಡೈಲಾಗ್ ಹೇಳ್ತೀನಿ. ಏ ಮತ್ ಸಡನ್ ತತ್ತಿಲ್ಲ ಹೇಳುದ.
ಏ ನಾಟಕ ಕರೆಕ್ಟ್ ಹೇಳ್ಬೇಕಪ್ಪ, ಹೇಳುದಲ್ಲ ಹೇಳುದು.
ಸಾಕಾಗಿ ಬಿಟ್ಟತ್ತಪ್ಪ ಇವ್ರ ಸಲುವಾಗಿ. ಏ ನೋಡಿಲಿ, ಊರ ಹಿರಿಯರು ಬರಾಕತ್ತಾರ, ನೀವ್ ಯಾರು ಕಲ್ಮರಿ ಬಡಿಸ್ತೀರಿ ನಮ್ಮನ್ನ.
ಏ ಏ ಮತ್ತದ ಡೈಲಾಗ್ ಹೇಳಿ ನೀವು.
ನಾಟಕ ಮಾಡಕ್ ಬರ್ತಾರ ಹಿರಿಯರ್.
ಕರಿಯಪ್ಪ, ಇವಂಗ ಪಾತ್ರ ಹೆಂಗಾರ
ಹಿರಿಯರ್ ನಾಟಕ ಮಾಡಕ್ ಬರ್ತಾರ
ರೊಕ್ಕ ಹಾಕಿರ್ತಾರ, ಅವ್ರಿಗೆ ನೋವು ಇರ್ತೈತಿ.
ಅವ್ರು. ನಾಳೆ ಬರ್ತಾರ, ಇವತ್ತು ಹೇಳ್ರಿ.
ಇವತ್ತಾದ್ರೆ ಹೇಳಾಕ್ತೀನಿ,
ಏ ಹೇಳಿ ನೀವು ಡೈಲಾಗ್ ಹೇಳಿ ಬರಲ್ಲ.
ಕೈಯಲ್ಲಿ ಹೇಳ ಬಾಯಾಗ ಏನಪ್ಪ ಮರ ಇವನು. ಕೈಯಲ್ಲಿ ಸುಟ್ಟಿಗೆಸ್ ಹಿಡಿದು ಸುಟ್ಕೇಸ್ ಮೇಲೆ ಕಾಲಿಟ್ಟು
ಹಾ
ಅಂದ್ ನಗ್ಬೇಕ. ಹಂಗಲ್ಲೋ, ನಗಬೇಕು ನಗಬೇಕು.
ಹಾ ನಗಬೇಕು. ಹಾ ನಗಬೇಕು.
ನಾ ತೊಟ್ಟ ಹಠ ಅದ್ದೂರಿಯಾಗಿ ಸಫಲವಾಗುವುದರಲ್ಲಿ ಸಂದೇಹವೇ ಇಲ್ಲ.
ಏ ನೀವು ಸ್ವಲ್ಪ ನೀವು ಡೈಲಾಗ್ ಎಲ್ಲ ಕೇಳಬೇಕು ನೀವು.
ಅದನ್ನ ಅನ್ಬಾಡು,
ಏ ನೀವು ಡೈಲಾಗ್ ಎಲ್ಲಿ?
ಅದನ್ನ ಅನ್ನೋದ್ ಬಿಡು, ಇದನ್ನ ಅನ್ನೋದು ಅದನ್ನ ಶಬ್ದ ತೆಗಿಬೇಡ. ಡೈಲಾಗ್ ಅನ್ನ
ಅದೇ ಡೈಲಾಗ್ ಎಲ್ಲಿ?
ಆಯ್ತು ಬಿಡಿ, ನೀ ಏನ್ ಹೋಗ್ಕೊಂಡ್ರು ಅದನ್ನ ಮಾಡ್ತೀನಿ, ಮಾಡಿ ತೋರಿಸ್ಲ್ಯಾ?
ಏ ನೀವು ಮಾತು ತೋರ್ಸಿ ಮೊದ್ಲು, ಮಾತು ತೋರ್ಸಿ ಮೊದ್ಲು.
ನಾಟಕದಾಗ ಹಿಂಗ ಅಂದ್ಯಪ್ಪ, ನೀವ ಮಾಡಿ ತೋರಿಸ್ರಂತ.
ಏ ನೀವು ಮಾಡ್ಲಿ ಆಮೇಲೆ ಮಾತು.
ಹಾ ನೋಡಿಲ್ ಹೆಂಗ್ ಬರ್ಬೇಕು. ಚಸ್ಮಾ ಚಸ್ಮಾ ಹಿಂಗ ಹಾಕೊಂಡಿರ್ತಿಲ್ಲ, ಹಿಂಗ ಹಾಕೊಂಡ ಕೈಯಾಗ ಸಿಗರೇಟ್ ಹಿಡ್ಕೊಂಡ ಹಾ ಹೆಂಗ್ ಬರೋದು?
ಹಾ ಹಾ ಎತ್ಕೋದ.
ಬಂದ್ ಇಲ್ಲಿ ಮೈಕನ್ ಮುಂದೆ ನಿಂತ
ಹಾ.
ಸುಟ್ಕೇಸ್ ಕೈಯಾಗಿರ್ತೈತಿ.
ಸುತ್ತಿಗೈತ.
ಹ್ಞೂ ತುತ್ತಿಗೆ ಹೊಡಿ, ಮತ್ ನೀ ಏನ್ ಅದನ್ನ ಹೊಡಿ.
ಹಾ.
ಹಾ ಅಲ್ಲ, ನನಗೂ ಅದ ಬಾಯ ತೊದಲು ಬರಾಕತೈತಿ. ಸುಟ್ಕೇಸ್ ಹಿಂಗ್ ಇಟ್ಟಿರ್ತಿಲ್ಲ, ಹಿಂಗ ಕೈಯಾಗ ಸಿಗರೇಟ್ ಹಿಂಗ್ ಹಿಡ್ಕೋಬೇಕು.
ಎತ್ತು. ಹಾ. ಹಾ ಹಾ.
ಹೊಗಿ ಬಿಡ್ತಿಲ್ಲ, ಹೊಗಿ ಬಿಟ್ಟ ತಕ್ಷಣ
ಓಕೆ, ನಾ ಮಾಡ್ಲಿ? ನಾ ಮಾಡ್ತೇನೆ.
ಹಾ ಮಾಡ.
ಚತ್ಮ ಕೊಡ್ರಿ ಮತ್ತ.
ಹಾ ಮತ್ತೇನ ಟಬ್ಬಿಗೆ ಏನ್ ಬೇಕು ನೋಡಿ ಹಾಕೋ ನೋಡಿಲಿ.
ಚತ್ಮ. ಹಾ, ಪತ್ತು ಬರ್ಬೇಕು.
ಹಾ ನೀವು ಬುಕ್ಕ ತಂದಿಲ್ಲ,
ಪತ್ತು. ಅಲ್ಲ, ಡೈಲಾಗ್ ಎಲ್ಲನ್ರಿ?
ಚೋಪಡ ಬರ್ದು ಕೊಡ್ರಿ ಸರ್.
ಏ, ಡೈಲಾಗ್ ಎಲ್ಲಿ?
ಸಾಕಾಯ್ತಪ್ಪ.
ಎಲ್ಲಿ 110 ರೂಪಾಯಿ ಕೊಡ್ತಾರ.
ಅಲ್ಲಿ ಹೇಳ್ತಾ ಹೇಳ್ರಿ.
ಡೈಲಾಗ್ ಎಲ್ಲಿ?
ಹಾ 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 ಮಾಡ, ಮತ್ತೇನ್ ಮಾಡ, ನೀ ಹೇಳಿದ್ರೆ ಕೇಳುದಿಲ್ಲ. ಏ ಏ ಯಾವ್ಲೇ ನೀ ಮತ್ತ ಯಾಕ ಕಳ್ಳಾಕ ಹಿಂಗ್ ಬರ್ತಾರನ ಜೋಗ ಇವ್ರ ಕತೆ.
ಬಡ್ಗಿ ತಗೋರಿ, ಬಡ್ಗಿ
ಏ ಮತ್
ಹಾ, ಡೈಲಾಗ್.
ಬಡ್ಗಿ ತಗೋರಿ
ಹೆಂಗ ಗಾಂಭೀರ್ಯ ಗಂಡಸರ್ ಕತೆ.
ಹಾ,
ಹಾ ಏ ಈ ಬಡಗಿ ತರೋಗ್ಲಿ ಒಂದ
ನೀವ್ ಹೆಂಗ್ ಬಂದ್ ಹಂಗ ಮಾಡ್ಲಾಕತ್ತಿಲ್ಲ ನಾನು.
ಹಿಂಗ್ ಬರ್ಬೇಕ
ಹಾ ಹಾ, ಹಿಂಗ್ ಬರ್ಬೇಕಾ?
ಒಂದ್ ಹಿಂಗ ಅಂದ್ರೆ ಹೆಂಗ
ಸರ. ನೀವು ನಾಟಕ ಕಲಿಸ್ತೀರಿ, ಬಡ್ಗಿ ತರೋದಿಲ್ಲನ್ರಿ ನೀವು?
ಏ, ನಾ ಬರ್ತೀನಿ.
ಏನ ಹಿಕ್ಕಟ್ ಬೀಳ್ತಲ್ಲ ತಡ್ಕೋ.
ಏ ತಾಯಿ, ನಾ ಬರ್ತೀನಿ.
ಹಾ ಬಾ, ನಾ ತೊಟ್ಟ ಹೊಟ್ಟ.
ಹಾ.
ಏ ಹಿಂಗ ಏ
ಏ, ಮತ್ತ್ ಹಿಂಗಾತ್ರಿ? ಮತ್ ನಾವ್ ಹೆಂಗ್ ಹಂಗ ಹೇಳ್ಬೇಕ್ ನಮಗ್ ನೀವ?
ಯಾತಪ್ಪ ನಿನ್ನ ಒಬ್ಬಂದ್ರೊಳಗನ ಟೈಮ್ ಹೋಗತ್ತು ನೋಡಿ.
ಏ ಏ, ಮತ್ತ ಈ ತರ ಕಲಕ್.
ಇಲ್ಲಿ 4 ದಿವಸ ಉಳ್ದತ್ ಮಾರ, ಕೈ ಮುಗಿತಿ ನಿಮ್ಮದು.
ಏ ಏ, ಅಟ್ಟಂಗ್ ಕಲಕ್ ಮಾತ್ ನಿತ್ಲ. ಹೌದಿ?
ಏ ಇವನ್ ಪಾತ್ರ ತೊದಲಿಸ್ತಾನ ಅನ್ನೋದು ಮೊದಲು ಗೊತ್ತಿದ್ದಿಲ್ಲ ನಿಮಗ.
ಏ ಮಾಡ್ತಾನ್ರಿ ಮಾಡ್ತಾನ
ಏ ಸಾಹೇಬ್ರ,
ಹಾ
ಮಾಡ್ತಾನ ಸರ್.
ಮಾತಲ್ಲ, ನಾ ಡೈಲಾಗ್ ಹೇಳ್ತೇನೆ ಕೇಳ್ರಿ ಹೆಂಗ್ ನೀವು.
ಬರೀ ಅದೊಂದೇ ಹೇಳ್ತಾನ, ಇದೊಂದ.
ಏ ಅದು ಸ್ವಲ್ಪ ಅಕ್ಷರ ಇದಾಕತ್ತಲ್ರಿ, ಅದು ಸ್ವಲ್ಪ
ಏ ಸದಾ, ಏ, ನಾ ತಪ್ಪಾತಿ ತಪ್ಪಾತ ಕೇಳ್ದಿ ಈಗ
ಥೋ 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 ಥೋ.
ಅಕ್ಷರ.
ಮಾತು
ಹಾ ಮಾಡ.
ಆ ಜೀರ್ಗ ತಿನ್ನಾಕತ್ತೇನ್ರಿ ಅವ್, ಜೀರ್ಗ ಸ್ವಲ್ಪ.
ಹಾ ಹಾ ಏ ಏನ್ ಮಾಡತ್ತೀನಿ?
ಮಾತ್ರ. ಕಲ್ನಾಯಕ.
ಕನ್ಯಾಕ ಹೆಂಗ್ ಬರ್ತಾನೆ? ಏ
ಏ, ನೀವು ಮಾಲಿ, ನೀವ್ ಹೆಂಗಂತ ಹಂಗ ಮಾಡ್ಲಾಕತ್ತೀನಿ.
ಯಾವ ಲೇನಿ?
ಹಾ, ಈಗ ಈ ತರ ಕಲಕ್ ಮಾತು ನೋಡ್ರಿ.
ಏ ಸಾಕಾಗಿ ಹೋತಪ್ಪ ಅವನು ಸಲುವಾಗಿ ಅವನು ನಮ್ಮ ಮಾಸ್ತರ್ಕಿ ಅವನು ನಾಟಕ ಕಲ್ಸನ್ ತಗೊಂಡ್ ಯಾಕೆ ತಗೊಂಡ್ ಹೊಡ್ರಿ ಏನೇನೇ
ಓಕೆ. ಏ, ಮತ್ ಕದ ಈ ಈ ತಾಯಿ ಈ ತರ ಕಲಕ್ತೈತ ನೋಡ್ರಿ.
ಮತ್ತ
ಹಾ, ಮಾತನ್ ನೋಡ್ರಿ, ಕಲಕ್ ಮಾತಿಂತಲ್ಲ.
ಏ ಅವ್ನು ಹೇಳಿದ್ರೆ ಕೇಳೋಲ್ಲ. ಏ ಹೇ ಹೇ ಅಲ್ಲ. ಹಾ ನಾ ತೊಟ್ ಇವತ್ತು ಏನ್ ಮಾಡುದು?
ಹಾ, ಡೈಲಾಗ್ ಹೇಳಿ ನೀವು. ಡೈಲಾಗ್ ಹೇಳಿ.
4 ದಿನ ಉಳ್ದತಿ, ಇನ್ನೇನಂದ್ರು ನಡಿತೈತಿ.
ಏ, ಹೇಳಿ ಹೇಳಿ ನೀವು ಬಡಬ್ದ.
ಹೇಳಿ ಹೇಳಿ ಹೇಳಿ.
ಹಾ,
ನಾ ತೊಟ್ಟ ಹಠ ಅದ್ದೂರಿಯಾಗಿ ಸಫಲವಾಗುವುದರಲ್ಲಿ ಸಂದೇಹವೇ ಇಲ್ಲ.
ಆ ತುಟ್ಟಿಟ್ಟು ನೀವು ತನ್ನು ಮಾಡ್ಯಾಡಿ ತನ್ನು
ಹಾ ತನ್ನು ಮಾತದೆ ತೋತ.
ತನ್ನು ತೋತಾ ತೋತಾ.
ಏ ನನ್ಗೂ ಅವನ ಮಾಡ್ಬಿಟ್ಟಪ್ಪ. ಆಯ್ತಲ್ಪ ತನ್ನು ಮಾತು.
ಆ ತನ್ನು ಇಲ್ಲೋ.
ನಾ ತೊಟ್ಟ ಹಠ ಅಲ್ಲ, ನಾ ತೊಟ್ಟ ಹಠ.
ಹಾ, ಡೈಲಾಗ್.
ಹಾ
ನಾವ ತೊತ್ತ ತೋಟ.
ವಾಟಲ್ಲೋ ಯಪ್ಪ ಪುಣ್ಯಾತ್ಮ, ಹಠ ಸಿಟ್ಟ ಸಿಟ್ಟು ಹೆಂಗ್ ಬರ್ತದ?
ತಿಟ್ಟು.
ತಿಟ್ಟಲ್ಲೋ ಸಿಟ್ಟು ಅಲ್ಲಿ.
ತಿಟ್ಟ ತಿಟ್ಟ.
ಸಿಟ್ಟು ಹೆಂಗ್ ಬರ್ತೈತಿ? ಸಿಟ್ಟ.
ತಿಟ್ಟ. ಆ ತಿಟ್ಟ.
ಆ ಸಿಟ್ಟು.
ಈ ಒಂದ್.
ನಾ ತೊಟ್ಟ ಹಠ.
ನಾ ತೊಟ್ಟ ತೋಟ.
ಮಡಿವತ್ತು ಮತ್ತಿನ್ನೇನ್ ಮಾಡುದು? ಅದ್ದೂರಿಯಾಗಿ ಸಫಲಗೊಳ್ಳುವುದರಲ್ಲಿ
ಅದ್ದೂರಿಯಾಗಿ ಸಫಲ ಆಗುವುದಲ್ಲಿ.
ಸಫಲ ಅಲ್ಲೋ ಪುಣ್ಯಾತ್ಮ ಲೇ, ಮತ್ತ ಸುಳ್ಳ ಮತ್ ಕುರ್ಸಾಲ್ಯ ಏ.
ಇಲ್ಲಿ ಪದ ಬಂದು ಎಲ್ಬೇಕಪ್ಪ ನಮ್ಗ.
ಹಾ, ಅದ್ದೂರಿಯಾಗಿ ಸಫಲಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ.
ಅದ್ದೂರಿಯಾಗಿ ಸಫಲ ಆಗೋದರಲ್ಲಿ.
ಏ ಸಫಲ ಅಲ್ಲೋ ಪುಣ್ಯಾತ್ಮ, ಇಲ್ಲಿ ಮುಂದೆ ಕೂತಾರ್ಗ ಕಾಲ ಮಲ್ಲಿ ಕೊಡ್ತಾರ ನಮ್ಮನ್ನ.
ಹಾ.
ಸಫಲ ಅಲ್ಲ, ಸಫಲ ಸಫಲ.
ಓ ತಪ್ಪಲ ತಪ್ಪಲ.
ಏ ತಪ್ಪಲ ಅಲ್ಲೋ, ಸಫಲ ಅಂದ್ರೆ ಆ ಸಫಲ ಅಂದ್ರ ನಾವ್ ಯಾವ್ದ್ರ ಕೆಲಸ ಮಾಡಿದ್ರೆ ಸಕ್ಸಸ್ ಅಂತಾರಲ್ಲ, ಆ ಸಕ್ಸಸ್.
ಹಾ ಹೇಳಿ ಒಂದ್ಸಲ. ಹಾ,
ಹಾ, ಅದ್ದೂರಿಯಾಗಿ ಸಫಲಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ.
ಸಂದೇಶವೇ ಇಲ್ಲ.
ಮಡಿ ಹೋಯ್ಕೋ ಮತ್ತಿನ್ನೇನ್ ನಿನ್ ನಿಂದು ಹೋಗ್ಕೊಂಡ್ರ ಸಾಯಿ ನಾಲ್ಕು ದಿನ ಉಳ್ದತ್ತಿ ಹೊಡಿ. ಹಾ, ಸ್ವಂತ ಮಗನಂತೆ ನಟಿಸಿ.
ಸಂತ ಮಂಗವನಂತೆ ನಡೆಸಿ.
ಮಂಗನಲ್ಲಪ್ಪ, ಮಗ ಮಗ ಯೋ ಆಯಿ.
ಓ ಲಾಲಿಯಾಡು.
ಹಾ, ಮಗ ಮಗನಂತೆ ನಟಿಸಿ.
ಮಗವ್ವ.
ಏ ಏ ಬಡಿಗೆ ತೊಂಬ್ರವಲ್ಲೇ ಒಂದು ಹೋಗು.
ಏ ಮಾಸ್ತರ, ಈಗ ಯಾಕೋ ನಮ್ ಸ್ವಲ್ಪ ಮೂದು ತದಿಲ್ಲ, ಆಮೇಲೆ ಮತ್ತೆ ಹೇಳ್ತೀನಿ.
ಮತ್ತ ಈ ಕಡೆ ಯಾರು ಚಲೋ ಐತೋ, ನೀವು ನಮ್ಮ ನಾಟಕ ಪಾತ್ರ ಕೊಟ್ಟಿವಲ್ಲ, ನಮ್ಮನ್ನ ರಬ್ಬ
ಏ ಈಗ
ಏ
ರಬ್ಬಲ್ ನಿಮ್ಮನ್ನ ಕೆಲ್ಸಾಕ್ ಬಂದೀವಲ್ಲ ನಾವು.
ಮಾಸ್ತರ್ ತಾನ ಪಡ್ಕೊಂಡಪ್ಪ ಚಪ್ಪಲ್ ತಗೊಂಡ.
ಮಾತಲ್ಲ, ಈಗ ನಾ ಈಗ ಒಂದ್ 10 ಈಗ ಮೂದು ತದಿಲ್ಲ ನಂದ, ಒಂದ್ 10 ನಿಮಿಷ ಕುಂದುತ್ತೀನಂತ, ಆಮೇಲೆ ಮತ್ತೆ ಬಂದು ಹೇಳ್ತೀನಂತ.
ಕೊಡ್ಲೇನೋ ಒಂದ್ ಹಾಕೊಂಡ್ರೆ ಸೆನೆದಿ.
ಹಾ ಆಯ್ತು.
ಈ ನಾಟಕ ಕಲ್ಸುವಾರನ್ ತಗೊಂಡ್ ಬಿಡ್ರಿ, ಆ ಕಾಲ್ ಕಾಲ್ ಮರ್ಲಿ ಅದ್ ಹೋಲಿ ಬಿಡು. ಶೆಟ್ಟಿ ಶೆಟ್ಟಿ ಪಾತ್ರ ಯಾರ ನಿಂದೈತಿಲ್ಲ?
ಇಲ್ಲ ಅದಲ್ಲ ಅದಲ್ಲ, ಏ ಹೋಗು ಹೋಗು ಹೋಗ.
ಹಾ ನೋಡಿಲಿ, ಗೋವಿಂದ ಮುಖ ತಿರುವಿ ನಿಂತಾಗ ಶೆಟ್ಟಿ ಹನಿಗೆ ಕೈ ಹಚ್ಚಿಕೊಂಡು ಮಗಳನ್ನು ಹುಡುಕುತ್ತಾ ಬರುವನು. ಲೇ ತಮ್ಮ, ನನ್ನ ಮಗಳಂದು ಏನಾರ ನೋಡಿಲಿ ಗೋವಿಂದ, ಏನಾರ ನೋಡಿಲಿ ಅನ್ ಏ ಯಾವ್ಲೇ ಹನಿ ಕೈ ಹಚ್ಕೊಂಡ್ ನಿಂತ್ರ
ನೀನ ಅಂದಲ್ಲ ಮರ, ಹನಿ ಕೈ ಇಸ್ಕೊಂಡಿದ್ರಪ್ಪ ಅಂತಂದಲ್ಲ.
ಐಕೋ ರೂಪಾಯಿ ನಿಂತ
ಏ ಅನಿ ಅಂತ ಬಂದಾಗ ಕೈಯವ್ರ ಅಲ್ಲ,
ಪಾತ್ರ ಇದು.
ಅಯ್ಯ
ಡೈಲಾಗ್ ಹೇಳಲೆ ಡೈಲಾಗ.
ಏ ಮಾಸ್ತರ್ ನೀನ ನಾನಲ್ಲೇ.
ದೇವ ದೇವ.
ಹಾ ಸ್ವಲ್ಪ ಕುಂದ್ರ ಮತ್ತ.
ಮತ್ ನೀನ ಅಂದಲ್ಲ ಮಾರ, ಕೈ ಇಟ್ಕೊಂಡ್ ನಿಂದ್ರಪ್ಪ, ಕೈ ಹಿಡ್ಕೊಂಡಿತ್ ನಾನು.
ಏನ್ ನೀನ್ ನಿನ್ನ ಬಡಸ್ಕೊತ್ರಿ ಏನ್ ನಿನ್ನ?
ಮಾಡ್ತೀನಿ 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 ಮಾಡ್ತೀನಿ.
ಹಾ ಸಾಕಾತಪ್ಪ ನಿಮ್ ಸಲುವಾಗಿ.
ಹೇಳ್ ಹೇಳ್ಬೇಕು ಏನ್ ಹೇಳ್ಬೇಕು ಹೇಳ್ರಿ ಹೇಳ್ರಿ.
ನೋಡಿಲಿ ಹೇಳಾಕ್ತಿಲ್ಲ ಈಗ. ಎಲ್ಲಿ ಬಿಟ್ನಿ ಚಸ್ಮಾ ಅಂತ ತರ್ಲಿಲ್ಲ.
ಏ ಅಲ್ಲೇ ಐತ್ ನೋಡ್ಲಿ.
ಚಸ್ಮಾ ಕೊಡ್ರ?
ಇಲ್ಲ ಇಲ್ಲ, ಆಯ್ತಾಯ್ತು ಆಯ್ತಾಯ್ತು ಹೇಳ್ತೀನಿ. ನೀನು ಮುಖದ ಮೇಲೆ ತಿರುವಿ ನಿಂತಾಗ ಶೆಟ್ಟಿ ಹನಿಗೆ ಕೈ ಹೆಚ್ಚಿ ನಾಟಕದಾಗ ಇಲ್ಲಿ ಆಕ್ಷನ್ ಮಾಡಿ ತೋರಿಸ್ಬೇಕ.
ಹಾ
ನಾನು ಅವ ಗೋವಿಂದ ಹಿಂಗ್ ನಿಂತಿರ್ತಾನ, ಹಿಂಗ್ ನಿಂತಿರ್ತಾನಿಲ್ಲ ಗೋವಿಂದ, ಅವನ ಮಗ್ಲ ಬಂದ ಅವ ಹಿಂಗ್ ತಿರುಗಿ ನಿಂತಿರ್ತಾನ, ಹಿಂಗ ಹಿಂಗ.
ಹ್ಮ್ ಹ್ಮ್ ಹ್ಮ್
ಏ ತಿಳಿಲೆ ತಿಳ ನೀ ಯಾವ
ಹಾ
ಅವ ಗೋವಿಂದ ಗೋವಿಂದ ತಿರುಗಿ ನಿಂತಿರ್ತಾನ, ನೀ ಅಲ್ಲ.
ಹಾ
ನೀ ಯಾವಾಗ ಬರ್ತಿ? ಗೋವಿಂದ ಮುಖ ತಿರುವಿ ಗೋವಿಂದ ಹಿಂಗ್ ನಿಂತಿರ್ತಾನ, ಆ ಕಡೆ ಮಾರ್ಯಾಗ ಹಿಂಗ್ ನಿಂತಿರ್ತಾನ ಅವ.
ಹಾ
ಹೌದಾ?
ಹಾ
ನೀ ಶೆಟ್ಟಿಗೆ, ನಾ ಶೆಟ್ಟಿಗೆ ನಿನ್ ಪಾತ್ರ ನಾ ಮಾಡಿ ತೋರ್ಸಾಕತ್ತೇನೆ ನಿನಗ. ಹಾ, ನೀ ಹಣೆ ಕೈ ಹಚ್ಕೊಂಡು ಲೇ ಗೋವಿಂದ, ನನ್ನ ಮಗಳದ್ ಏನಾರ ನೋಡಿಲಿ, ಏನಾರ ನೋಡಿಲಿ ಬದ್ಮಾಸ್.
ಏ ಏನ್ ಓದಿ?
ಹಾ
ಏನ್ ಓದಿ?
ಏ ನೀ ಅನ್ಬೇಕ್ ಈಗ ನಾನ ಗೋವಿಂದಪ್ಪ ಹೊಯ್ಕೋರಿಯಪ್ಪ ನಿನ್ ದೇಶ.
ಅಲ್ಲ.
ಈಗ ನಾನ ಗೋವಿಂದ ಅಂತ ತಿಳ್ಕೊ,
ಈಗ ಗೋವಿಂದ ನೀನ ನಾನ್ ಶೆಟ್ಟು
ನೀನು ಶೆಟ್ಟಿ.
ಮುಕಳಿ ತಿರ್ರಿ ನಿಂದ್ರಿ, ಮುಕಳಿ ತಿರ್ರಿ ನಿಂದ್ರಿ ನೀವು.
ಹಿಂಗ?
ಹ್ಞೂ, ಮುಕಳಿ ತಿರ್ರಿ.
ಹಾ
ಏ ನಾನು ಗೋವಿಂದಿ.
ಏ ತುಂಬಿದ ಮಾರ.
ಏ ನೀ ಸುಮ್ ಕುಂದಿರ್ತಿರ್ಲಪ್ಪ. ಈಗ ನೋಡಿಲಿ ನಾ ಏನ್ ಹೇಳತ್ತೀನಿ, ನಾನು ಗೋವಿಂದ ಅಂತ ತಿಳ್ಕೊ.
ಹ್ಮ್ ಹ್ಮ್
ಅವ ಇನ್ನ ಬಂದಿಲ್ಲ, ಅವನು ನಾವು ಕುಡ್ದು ಎಲ್ಲಿ ಬಿದ್ದ ನನ್ನ ಮಗ, ಇನ್ನ ಬಂದಿಲ್ಲ, ಈಗ ಬರೋ ಮಠ ಈಗ ನಿಂತ್ಕೋತೀನಿ.
ಏ ಕರ್ಸಿ ಬಿಡ ಅವ್ನು, ಕರ್ಸಿ ಬಿಡ್ರಿ ಅವನ್ಗಾರ ಅವ್ನು.
ನೀನು
ಇಲ್ಲ ಇಲ್ಲ ಇಲ್ಲ, ಕರ್ಸಿ ಬಿಡ, ಕರ್ಸಿ ಮಾಡ್ತೀನಿ.
ಈಗ ನಾನು ಗೋವಿಂದ ಅಂತ ತಿಳ್ಕೊ, ಹೆಚ್ಚ ಕೊಡಾಕತ್ತೀನಿ, ಹೆಚ್ಚ ಕೊಡಾತೀನಿ, ನೀ ಹೇಳ.
ಬೇಡ ಅವನ ಕರ್ಸ್ಬಿಡ್ರಿ. ಹಾ ಹಾ ಹಾ
ಹಾ, ಅವಾಗ ನೀನು ನನಗ್ ಬೇಯ್ಬೇಕ.
ಹಾ.
ಈಗ ನಾನ ಗೋವಿಂದ ಅಂತ ತಿಳ್ಕೊಂಡ್ ನೀನ್ ನನ್ ಬೇಯ್. ಲೇ ಗೋವಿಂದ, ನನ್ ಮಗಳದ್ ಏನಾರ ನೋಡಿಲಿ ಯಾಕೆಂತೇಳಿ ಅಂತದ್ ಏನಾಯ್ತು ಅಂತ ಹಿಂಗನ.
ಹೇಳ ಅದ ಡೈಲಾಗ್ ಹೇಳ್ಬೇಕಲ್ಲ.
ಹೇಳ.
ಏ ಗೋವಿಂದ, ನನ್ನ ಮಗಳ ಅಂತದ ಏನಿತ್ತು, ನನ್ನ ಮಗಳ ಕಡೆ ಅಂತದ ಏನ್ ನೋಡಿ ಮರಳಾಕ್ತು?
ಹಾ, ಏ ಹಂಗಲ್ವೋ, ಕಾಮಿಡಿ ಮಾಡ, ಕಾಮಿಡಿ.
ಹಾ ಕಾಮಿಡಿ ಹಿಂಗ
ಲೇ ಗೋವಿಂದ, ನನ್ನ ಮಗಳದ್ ಏನಾರ ನೋಡಿಲಿ, ಯಾಕ ನನ್ನ ಹಿಂದೆ ನನ್ನ ಮಗಳ ಹಿಂದಿಂದ ತಿರುಗುತ್ತಿಲ್ಲ ಲೇ ಕೊರ್ಸಾಲ್ಯ ಹಿಂಗನ್ನ.
ಏ ಹಂಗ ಡೈಲಾಗ್ ಕೇಳಿಲ್ಲ ಮತ್ತೆ ನಾ ಹೇಳ್ದೇನೆ.
ನೀ?
ಏನ್ ಬರೇ ಇದನ್ನ ಹೊಯ್ಕೊಳ್ಳೋದು ಏನ ನಾಟಕ ಮುಂದೆ ವರ್ಷದ?
ಏ ಡೈಲಾಗ್ ಗೊತ್ತಿಲ್ಲ ಗೊತ್ತಿಲ್ಲ ಅವಂಗ.
ಹ್ಮ್
ಏ ತೋಯಿಂದ ನನ್ನ ಮಗದ ಏನು ತೋದಿಲಿ
ಏ ನೀನಾರ ಕಲಸ್ ಹೋಗ್ಲಿ ತೂ, ನೀನಾರ ಕಲಸ್.
ಇಲ್ಲ ಸರ್,
ನಾ ಮಾಸ್ತರ ನೀ ಮಾಸ್ತರ, ಹಿಂಗ್ ಬಾ, ಹಿಂಗ್ ಬರ್ಬೇಕ, ಇಲ್ಲಾಂದ್ರೆ ಹಿಂಗಾರ ಬಾ.
ತುಂತ ತುಂತ.
ಹ್ಮ್ ಬರ್ತಾನ, ಈಗ ಬರ್ತಾನ.
ಹ್ಮ್ ಲೇ ತಮ್ಮ, ನಾನ ಗೋವಿಂದ. ನನ್ಗ ಹೇಳ್ಬಿಡಿ, ಹೇಳಿ ಹೇಳ.
ಏ ಏನು ಬಡವನ
ಏನ್ ಹೇಳ್ಬೇಕ? ಅಯ್ಯೋ ನಾನು ಇನ್ನು ಯಾಕತ್ ಪಂತಪ್ಪ ನನಗೆ ಹಿಂಗತ್ತ ಆತವ.
ಏ ಏ ನೀ ಯಾವಲೇ?
ಏ ಬ್ಯಾಡ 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 ಬ್ಯಾಡ, ಮತ್ ನಾಳೆಗೆ ಹೇಳ್ತಾನ ನಾನು. ಬ್ಯಾಡ ಬ್ಯಾಡ ಬ್ಯಾಡ.
ಏ ಮತ್ ನಾಟಕ ಹೌದ್ರ ಹೆಂಗಿದೆ?
ಯಾವ್ದ ಯಾವ ಯಾವ್ದೇ ಡೈಲಾಗ್ ಎಲ್ಲ
ಸೊ ಮನ ಸಾಕಾಗಿ ಹೋತಪ್ಪ.
ಏ ನೀನ
ಏ ಮತ್ತಾರ ಇವತ್ ಪತ್ತಾರ ಹೋಗ್ಲಿ.
ಬಾ, ಇವಂದು ಯಾವ್ದು
ನಾನು ಮಾತು ಬರ್ಬೇಕಾದ್ರಿ, ಮಾತು ಬರ್ಬೇಕಲ್ಲ ನನಗೆ,
ಮಾತ್ ಬರ್ಬೇಕಂತಂದ್ರೆ ಏನು ಒಟ್ಟು ಪಾತ್ರ ಯಾರು ಮಾಡಿಲ್ಲ?
ನನಗೆ ಕೊಟ್ಟಿಲ್ಲ.
ಏ ಕಯ್ಯಪ್ಪ, ನಿನ್ನ ಪಾತ್ರ ಐತಿ, ನೀನು ಆಶ್ ಪಾತ್ರ ಐತಲ್ಲ, ಯಾವ್ದ ನಿಂದು ಇದು ಐತಲ್ಲ, ನೋಡ್ತೀನಿ.
ಹ್ಞೂ ಆಯ್ತು ನೋಡ್ರಿ, ಗೋಪಾಲ್ ಇರ್ಬೇಕು ನೋಡ್ರಿ. ಹ್ಞೂ, ಗೋವಿಂದ
ಬಗಲಿಗೆ ಹೂವಿನ ಬುಟ್ಟಿ ಹಾಕಿ ಕೈಯಲ್ಲಿ ಪೇಪರ್ ಹಿಡಿದುಕೊಂಡು ಬರೋ ಅಂದ್ರ ಪುಟ್ಟಿ, ನೀ ಪುಟ್ಟಿ ಗಿಟ್ಟಿ ತಂದಿಲ್ಲ ಪೇಪರ
ಪೇಪರ್ನೂ ಇಲ್ಲ, ಬುಟ್ಟಿನೂ ಇಲ್ರಿ. ನೀವು ಹೇಳ್ಬೇಕಲ್ಲ ಸರ್ ನನಗೆ.
ಆ ತಗೊಂಡ್ ಅದ್ ಹೆಂಡ್ ಬಿಲ್ ತಗೋ ಇಲ್ಲಿ ಹೇಳ್ತಾನ.
ಹಾ ಹಾ ಈ ತೂತು
ಆ ಪೇಪರ್ ಆತ, ಪುಟ್ಟಿ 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 ಟಪ್ಪಿಗೆ ಲೇ ನಾನು ಒಟ್ಟು ಕಳ್ಕಳ್ದ ಇಟ್ಕೊರ್ಲಿ.
ಪೇಪರ್ ಹತ್ರಿ ಕೊಟ್ಟು ನಿಮ್ ಟಪ್ಪಿಗೆ ತಗೊಂಡಿ ಸರ್, ನಿಮ್ ಟಪ್ಪಿಗೆ ತಗೊಂಡ್ ಸರ್.
ಏನಪ್ಪ ನಿಮ್ ದಗದ್ ಸಾಕಾಯ್ತು. ಹೊಯ್ಕೋ ಇಡುವ ಹೊಯ್ಕೋ. ಅಬ್ಬಬ್ಬಬ್ಬ ಏನು ಸುಸ್ತಾತ್. ಎರಡು ಕೈ ಒಂದ್ ಕೈ ಬಿಡ.
ಬಿಡ್ಲೇನ್ರಿ?
ಬಿಡ್ರಿ.
ಹಾ, ಅಬ್ಬಬ್ಬಬ್ಬ ಏನ್ ಸುಸ್ತಾತ್ರಿ ಅವನ.
ಎದಕ್ ಸುಸ್ತಾತ್?
ನೀ ಡೈಲಾಗ್ ಓದಿಯಲ್ಲೋ?
ನೀವು ಈಗ ಹೇಳಕತ್ತೀರಿ ಅಂದ್ರ ನಾ ಹೆಂಗ್ ಹೇಳ್ರಿ?
ಏಪ್ಪಾ
ನೀವು ಚೋಪಡ ಕೊಡ್ಬೇಕಿಲ್ಲ ನೀವು ನನಗೆ.
ಏ ನಾ ಎಲ್ಲಿ ಅವ್ನ್ ಡೈಲಾಗ್ ನಾ
ಏ ನೀ ಎಲ್ಲೋ ನೀ ಕುಂದ್ರ, ನೀ ಒಟ್ಟ ಒಂದ್ರ ಬರೇ ಹೇಳಲೇ ಇಲ್ಲ ನನ್ನೊಂದಿರ್ಲಿ ಅಂತ ಬಂದ ಬಿಡ್ತಾನ ಮೊಮ್ಮಗ
ನೀವು ಚೋಪಡ ಕೊಟ್ಟಿದ್ರೆ ನಾವು ಓದ್ಕೋತಿದ್ವಿ. ಹಂಗ ಇದು ಅವ್ರು ಹೇಳತ್ತಾರ್ರಿ, ಹೇಳತ್ತಾರ್ರಿ ಅವ್ರು.
ಅಂದಾಡ್ರಿ.
ಏ ಏ ಡೈಲಾಗ್ ಎಲ್ಲೋ ಬದ ಬದ
ಏ ಹೇಳುದ್ರಿ, ಹೇಳುದು ಹೇಳುವುದು.
ಹೇಳು ಅಂದ್ರ ಅವ್ರು
ಹೇಳ ಅಂದ್ರ ಹಾ ಹೇಳಿ ಏನಾಯ್ತು ಹೇಳಿ.
ಏ ಇಲ್ಲ, ನಿಮ್ಗೆ ಗೊತ್ತಲ್ಲ ಅದ.
ಇದು ಕೈಯಲ್ಲಿ ಪೇಪರ್ ಹಿಡಿದು ಪೇಪರ್ ಪದ ಯಾವ್ದು ಪದ ಹಾಡ್ಕೋತ ಬರ್ತಿ ಹಾಡ್ಕೋತ ಬಾ.
ಯಾವ್ದು ಹಾಡ್ಲಿ ನೀವು ಹೇಳ್ತಾರ.
ಯಾವ್ದು ಜಾನಪದ ಚುಟಕ್ ಚುಟುಕ್ ಹಾಡ, ಚುಟು ಚುಟು ಅಂತೈತೆ.
ಬಿಳಿ ಬಿಳಿ ಹಣ್ಣು ಮ್ಯಾಗ ಕೆಂಪು ಕೆಂಪು ಟಿಕ್ಕಳ,
ಶಾಬಾಷ್. ಹಾ ರೈಟ್. ಇನ್ನೊಮ್ಮೆ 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 ಬಾರಿ ಬಾರಿ ಬಾರಿ. ಬಿಳಿ ಬಿಳಿ ಹೆಣ್ಣಿನ ಮೇಲೆ.
ಬಿಳಿ ಬಿಳಿ ಹಣ್ಣು ಮ್ಯಾಗ ಕೆಂಪು ಕೆಂಪು ಟಿಕ್ಕಳ.
ಈಗ ಹೊಸ ನೋಡ್ತಾರ ಜನ.
ಹೌದು,
ಫಸ್ಟ್ ಮಾಳು ನಿಪುಣವನ್ನ ಹಾಡ್ಯಾರಲ್ಲ, ಯಾವ್ದು ಪೋಜು ಕೊಟ್ಟಾಳು ಹುಡುಗಿ ಪೋಜು ಕೊಟ್ಟಾಳು ಹಂಗ.
ಯಾವ್ದ್ರಿ? ಹಾ, ಫೋಜ್ ಕೊಟ್ಟಾಳು ಹುಡುಗಿ, ಫೋನ್ ನಂಬರ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ನಮ್ಮ ಮಾವನ ಮಗಳು ಕಾಲಾಗುಂತ ದಾರ ಕಟ್ಟಾಳು.
ಶಾಬಾಷ್. ಹಾ ಇದನ್ನ ಹಾಡ್ಬೇಕು.
ಇಷ್ಟ ಇಷ್ಟ ಅಲ್ರಿ?
ಏ ಬಾಯಿ ಯಾಕೆ ಮಾಡ್ತೀರಿ ನೀವು? ಸುಮ್ ಕುಂದ್ರಿ, ಡಿಸ್ಟರ್ಬ್ ಮಾಡ್ಬೇಡ್ರಿ.
ಇಷ್ಟ ಅಲ್ಲ?
ಬಾರಿ. ಹಾ ಇಷ್ಟ ಬರ್ಕಡೆ ಇಷ್ಟ ಇದನ್ನ ಹಾಡ್ಕೋತ ಬಂದ ಮೈಕನ್.
ಕಲಿಸ್ರಿ ಹಂಗ ನೀವು ಕಲಿಸ್ರಿ.
ಅದ ಈಗ ನೀ ಹಾಡ್ಕೋತ ಬಂದಿ, ಹಾಡ್ಕೊಂಡ್ ಬಂದ್ ಮೈಕಿನ ಬಂದಿ ಅಂತ ಮಾತ್ ಚಾಲು ಮಾಡು.
ಮಾಡಿನಿ.
ಅಬ್ಬಬ್ಬ ಸಾಕಾಗಿ ಹೋತ್ರಿ. ಈ ಹೂವಿನ ದಂಧೆಗ್ ಮಾಡೋದು ಅಂಕರು ಅನ್ನೋನ್ ಯಾರ ಬರ್ತಾರ ಯಾರ ಬರ್ತಾರ, ನನಗೊಂದು ಮಳ ಇದ್ದಿದ್ ಕೊಡು.
ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ, ಸಾಕ್ ಬೇಕಾಗಿ ಹೋತ್ರಿ ಹೂವಿನ ವ್ಯಾಪಾರ ಮಾಡುದು.
ಶಬಾಷ್.
ಹುಡುಗಿಯಾರ ಬರ್ತಾರಿ, ಒಂದ್ ಮೊಳ ಕೊಡು ಹೋಗಿ ಯಾರು ಮಾಡಕ್ ಕೊಡ್ತಾರ?
ಹ್ಮ್
ರೊಕ್ಕನೇ ಕೊಡುದಿಲ್ಲ ನನಗೆ.
ಹ್ಮ್ ಅಕ್ಕ ಆಂಟಿಗಳು ಬರ್ತಾರೆ.
ಹಂಗ ಬೇಕಾ ರೊಕ್ಕ ಕೇಳಿ ಹಿಂಗೆ ಕೊಡ್ಬೇಕು ರೊಕ್ಕ. ಅಂಟಿಗಳು ಬಂದ, ಅಂಟಿಗಳು ಹೂವಿನ ಹೂ ಕೇಳಿದ್ರೆ ಏನ್ ಕೊಡುದ?
ಹಾ ಹಾ
ಕೊಡುದನ ಕಮ್ಮಿ ಕೊಡ್ಬೇಕು.
ಅದ್ರಾಗ ಒಂದು ಆಂಟಿಗಳು ಬಂದ್ರ ಅದ್ರಾಗ ಆಂಟಿಗಳು ಒಂದ್ ಬರ್ತಾರ, ಹೆಂಗ್ ಮಳ ಅಂತ ಬರ್ತಾರ. ಅದ್ರಾಗ ನಾವು ಮಳದಾಗ ಹಿಂಗ್ ಹಿಡಿದ್ ಕೆರನ್ ಹಿಂಗ್ ತಿರುಗಿಸಿ ಅರ್ಧ ಮಳ ಒಂದಾಗ ಏನ್ ಮಾಡಿರ್ತೀವಿ ನಾವು ಹಿಗ್ಗಿಸಿ.
ಹೌದು, ಅಂಟಿಗಳು ಬರ್ತಾರಲ್ರಿ, ಅವ್ರ ಹೆಂಗ್ ಮಳ ಅಂತಾರ.
ಹಾ
ಹಾ, 10 ರೂಪಾಯಿ ಮೊಳ ತಿಳ್ಕೊಂಡು ಮೊಳ ಕೊಡ್ತಾರ. ಹಿಂಗ್ ಉಲ್ಟಾ ಮಾಡಿ ಹಿಡ್ದ ಅರ್ಧ ಕಟ್ ಮಾಡಿ ಕೊಡ್ತೀವಿ, ಹಿಗ್ಗಿಸಿ ಅರ್ಧ ಕೊಡ್ತೀವಿ.
ಹಾ ಹಿಗ್ಗಿಸಿ. ಹಾ
ಅದ್ರಾಗ ಹುಡುಗ್ಯಾರ ಬಂದ್ರ ಒಂದ್ ಮೊಳ ಹೆಚ್ಚು ಕೊಡ್ತೀವಿ ಇನ್ನ.
ಮುಖ ನೋಡಿ. ಹಾ ಮುಖ.
ಮುಖ ನೋಡಿ ಇನ್ನೊಂದ್ ಅರ್ಧ ಮೊಳ ಕೊಡೋಕಾಗತ್ತೆ.
ಹಾ ಅದ್ರಾಗ ನಡ ಎಲ್ಲಾರ್ಗಿ ಹರಿದ್ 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 ಕೊಟ್ಟ.
ನಮ್ಮ ಅಂಗಿನ ಹರ್ಕೊಂಡ್ ಹೋಗೈತಿ.
ಇವಂದು ಅರ್ಧ ಹೋಗೈತ್ರಿ.
ಹಾ
ಹಂಗ ಹರಿದ್ ಕೊಟ್ಟು ನಮ್ಮ ಅಂಗಿನ ಹರ್ಕೊಂಡ್ ಹೋಗೈತಿ.
ಹಂಗೇನು ಹರ್ಕೊತ್ ಹೋಗೈತಿ, ಹೋಗ್ಲಿ ಬಿಡ್ರಿ.
ಹುಡುಗ್ಯಾರ ಸರ್ ಸರ್ ಸರ್, ಹುಡುಗ್ಯಾರ ಎಂದ್ ಬರ್ತಾರ್ರಿ ಅವ್ರು?
ಈಗ ಹಾ
ಅವ್ರ ಎಂದ್ ಬರ್ತಾರ ಹುಡುಗ್ಯಾರ ಹೇಳ್ರಿ.
ಹುಡುಗಿಯರ್ ಬರ್ತಾರ, ಹುಡುಗಿಯರ್ ಫೋನ್ ಹಚ್ಚಿ ಮಾತಾಡ್ತೀನಿ ಎಲ್ಲ ಮಾಡೈತಿ.
ಬುಕ್ ಮಾಡ್ರಿ ಇಲ್ಲ? ಬುಕ್ ಮಾಡ್ರಿ ಹೇಳ್ರಿ. ಮತ್ತೆ ಒಂದಿನ ತಾಲೀಮ್ ತರ್ರಿ ಅವ್ರನ್ನ.
ಈ ಡೈಲಾಗ್ ಹೇಳ, ಡೈಲಾಗ್
ಏ ನಿಂದ್ರಪ್ಪ, ನಂದೈತಿ. ಏ ನಂದೈತಿ ನಿಂದ್ರಿ.
ಏ ನಿಂದು ಬರ್ತೈತಿ,
ಮಾಡ್ತಾರ ಪನ್ಯಾರ.
ಏ ಹುಡುಗರು ಯಾವ ಬರ್ತಾರಪ್ಪ, ಹುಡುಗರು ಯಾವ ಬರ್ತಾರ?
ನಿಂದು ಬರ್ತೈತಿ. ಈ ಫೋನ್ ನಿಮ್ ಇದ್ರಿಗೆ ಫೋನ್ ಹಚ್ಚಿ ಮಾತಾಡ್ತೀನಿ.
ನೀವ್ ಹೇಳ್ರಿ,
ಆ ನಿಂದ ತಗೋತ ಕರಿಯಪ್ಪ, ನೀ ಇಲ್ಲಿ ತಳ್ಕೊಂಡ್ರ ತಳ್ಕೊಂಡ್ರ ತಳ್ಕೊಂಡ್ರ.
ಓ ಮಾತಾಡ. ಏ ಬೇಡ್ರಿ, ಈಗ ನೋಡಿ ಕೇಳ್ತೀನಿ, ನಮ್ಗ ಡೈಲಾಗ್ ಹಂಗ ಬರಂಗಿಲ್ಲ. ಹುಡುಗ್ಯಾರಿಂದ ಹತ್ತ ಡೈಲಾಗ್ ಬರ್ತಾವ.
ಹಂಗಾರ ಅವ್ರಿಗೆ ಫೋನ್ ಹಚ್ಚಿ ಕರೆಸ್ತೀನಿ.
ಕಲ್ತ್ರಿ ಅವ್ರನ್ನ.
ನೀವು ಮೊದಲ ಎಲ್ಲಾನ
ಏ ನಿನ್ ಪಾತ ಆಮೇಲೆ ಐತಿ, ನೀನ ಹೋಗ್ಲಿ. ಹಾ ಹೋಗೋಗು.
ಒಂದಕ್ಕ ಇದಕ್ಕ ಮುಂಜಾಲಿದ್ದ ಒಂದ್ 100 ಬರೀ ಅಡ್ಡಾಡ್ರಿಪ್ಪ, ನಾವ್ ಹಳ ಸಾಕಾಗಿ ಹೋತ.
ಏ ಹೋಲ್ ಬಿಡ, ಹೋಲ್ ಬಿಡ್ರಿ. ಆತಲ್ಲ ಹುಡುಗಿಯರ್ ಒಂದ ಮಾತ್ ಬರ್ತಾವ.
ನೀ ಕುಂದ್ರು ಮರ, ನೀ ಬಂದೆ ನಮ್ಗ್ ತಲಿ ಕೆಡ್ತತ ನೋಡ. ನೀವರ ಕಲೀರ್ಲಿ, ಹೋಗ್ರಿ ಆ ಕಡೆ.
ಏ ಹುಡುಗ್ಯಾರ ಕಲ್ತ್ರಿ
ಏ
ಅಲ್ಲ, ನಾನು ಇದಕ್ಕೆ ಹೋಗಿ ಬರ್ತೇನ್ರಿ.
ಒಂದ್ ಪಟ್ಟ ಬರ್ತದ ಡೈಲಾಗ್. ಏ ಅಪ್ಪ, ಏ
ಅವ ಯಾಕೆ ಹೋಗ್ಬೇಕು ಒಂದಕ್ಕೆ? ಅವ ಒಂದಕ್ಕೆ ಹೋದ ಎರಡಕ್ಕೆ ಹೋಗ್ತೀನಿ.
ಹುಬ್ಬಳ್ಳಿಯಿಂದ ಹುಡುಗಿ ಬರ್ತಾವ ಬೇಕೆ.
ಹೌದಣ್ಣ? ಈ ಸದ್ಯಕ್ಕ ಈ ಹಂಗಾರೆ ಇಲ್ಲೇ ಕುಂದಿರ್ತಾನ.
ಸಾಕಾತ್.
ಇಲ್ಲಿ ಕರ್ಸರಿ ಸರ್, ದೌಡ್ ಸರ್ ಬಿಟ್ರೆ ಹೆಂಗ್ ಕುಂದ್ರದ್ರಿ?
ಅವ್ರಿಗೊಂದ್ ಫೋನ್ ಹಚ್ಚಬೇಕು, ಅವ್ರೊಂದ್ ಅನುವಾಡ ಬರ್ತೀವಿ ಅಂದಾರ. ಆಗಾವ್ ತಾಲೀಮಕ್ಕ ಹಚ್ತೀನಿ.
ಹತ್ತದೆ ಹತ್ತದೆ ಫೋನ್ ಹತ್ತದೆ.
ನಿಮ್ ಸಲುವಾಗಿ ಸಾಕಾತು. ಹೋದ ಅವ ಆ ಕಡೆ ಹೋಗ್ತಾನೇನ?
ಏನ್ ಹತ್ತಿ ಫೋನ್ ಹತ್ತಲಿ?
ಸಾಕ್ ಸಾಕಾಗಿ ಸಾಕ್ ಸಾಕಾಗಿ ಹೋತಪ್ಪ ನಿಮ್ ಸಲುವಾಗಿ. ತಡಿ ತಡಿ,
ಹತ್ತ ಹತ್ತಿ ಬಲ್ಲ ಹತ್ತಲೆ.
ಹತ್ತೈತಿ ಹತ್ತೈತಿ.
ಜಲ್ದಿ ಬರ್ಲಿ, ಜಲ್ದಿ ಬರ್ಲಿ.
ನೀವು ಜಲ್ದಿನಪ್ಪ. ಹೆಣ್ಮಕ್ಳು ಅಂದ್ರೆ ಹೆಂಗ ಖುಷಿ ಅದಾರ ನೋಡಿ ಇವ್ರು. ಗಂಡಸರ ಯಾಕ ನಾವ್ ಅಲ್ಲನ?
ನಾಟಕ ಮಾಡ್ದೇವಲ್ಲ ಹುಡುಗಿ, ಯಾರ ಸಲ ನಾಟಕ ಮಾಡಿ ನಾವ?
ಹೌದು.
ವಯಸ್ಸಿನ ಹುಡುಗಿಯಾರ ತರ್ಸಿರಲ್ಲ ಮತ್ ನೀವು ಮತ್ ಅಂಟಿಗಳು ತರ್ಸಿ ಮತ್ ಹಂಗಾರ ನಾಟಕ ಬರ್ದಿಲ್ಲ, ಟೇಜ್ ಇರುದಿಲ್ಲ ಮತ್ತ.
ಯಾರ? ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ಕರ್ಸಿ ಕರ್ಸಿ.
ಏ ಇಲ್ಲ, ನೀ ಅಲ್ಲ
ಹಲೋ,
ಹಾ ರೀ.
ಆ ಬಂದಿರಿವ ಮತ್ ಹುಡುಗರು ಎಲ್ಲ ತಯಾರಿ ಆಗ್ಯಾರ.
ಹಾ ರೀ, ಬರಾಕತ್ತೀವ್ರಿ, ದಾರ್ಯಾಗ ಅದೀವ್ರಿ.
ಇಲ್ಲೇ ಅದೀರಾ? ಇಲ್ಲೇ ಎಲ್ಲಿ ಊರಾಗ ಇಳ್ದಿರ ಈಗ ಇಲ್ಲೇ?
ಹಾ ರೀ.
ಹಾ, ಹಂಗಾರ ಜಲ್ದಿ ಬಂದ್ಬಿಡ್ರಿ. ಇಲ್ಲೇ ತಾಲೀಮ್ ಕೊಲಿ ನೋಡ್ರಿಲ್ಲ, ಅಲ್ಲೇ ಬಂದ್ಬಿಡ್ರಿ.
ಹಾ ರೀ.
ಹಾ, ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ.
ಅಲ್ಲೇ ತೋದ್ರಿ, ನಾ ಬರ್ತೀವಿ ಕರೆಯಕ.
ಏ ಏ
ಏ ಸರ, ಅವ್ರಿಗೆ ಗೊತ್ತಾಗುದಿಲ್ಲ ಮತ್ತೆ ಎಲ್ಲಿ ಹೋಗ ಅಂದವ್ರಿಗೆ
ಕಲಾವಿದರಿಗೆ ಹಂಗೆಲ್ಲ ಇದು ಮಾಡ್ಬೇಡ್ರಿ. ಅವ್ರನ್ನ ಹೋಗ್ಲಿ, ಗಾಡಿ ತಗೊಂಡ್ ಹೋಗಿ ನಾ ಕಳಿಸ್ತೀನಿ. ಒಬ್ರು ಯಾರು ಹೋಗಿ ಕರ್ಕೊಂಬರ್ತಾರ.
ನಡ್ಕೋತ ಬರ್ತಾರ್ರಿ.
ಎಲ್ಲಪ್ಪ ನಮ್ಮ ಆ ಕಡೆ ಹೋಗ್ಬಿಟ್ಟವ.
ಅಲ್ಲಿ ದೂರ ಎಲ್ಲ ಗಾಡಿ ಎಲ್ಲಿ ತಗೊಂಡ್ ಹೋಗಿರಿ? ಅಲ್ಲಿ ಹೊಳಸೋದ್ರೊಳಗನ ಇಲ್ಲಿ ಇಲ್ಲೇ ಐತಿ ತಾಲೀಮ್ ಕೂಲಿಗೆ ಅದ ಬಸ್ ಸ್ಟ್ಯಾಂಡ್ ಗೇಟ್ ದೂರ ನೋಡಿನಿ.
ನೀ ನೋಡಿಲ್ಲ? ಹ್ಞೂ, ಹೋಗಂಗಾರ ನೀ ಕರ್ಕೊಂಬಂದ್ಬಿಡು.
ಹೋಗಿ ಕರ್ಕೊಂಬರ್ರಿ.
ಹ್ಞೂ,
ಹತ್ತದ ಕತ್ ಕತ್ರಿ ಜಲ್ದಿ ಪತ್ನ.
ಯಾ
ಏ ಸರ್ ಸರ್ ಸರ್
ಕರ್ಸ್ರಿ ಬರೀ ಹೆಂಗಸರ ಕಂಡ್ರಿ ಇಲ್ಲೇ ನೀವು.
ಏ ಮತ್ತ ಆ ನಾಟಕನ ಅದಕ್ಕಾಗೆ ಮಾಡೀವ್ರಿ ನಾವು, ಹುಡುಗಿಯಾರ ಕೂಡ ಜಿಗಿದಾಡಕ.
ಹಂಗೆಲ್ಲ ಮಾಡ್ಬಾರ್ದ. ಅವರು ನಾವು ನೋಡಿಲಿ ಈಗ ಮೊದಲ ನಾಟಕ ಸೀಸನ್ ಹೆಣ್ಮಕ್ಳು ಸಿಗೋಲ್ರ ಅಂತದ್ರೊಳಗ ಅವ್ರಿಗೆ ಕೈಕಾಲು ಬಿದ್ದ ಕೇರಿಂದ 1000 ರೂಪಾಯಿ ಹೆಚ್ಚಿಗೆ ತಗೋರಿವ ಬರ್ರಿ ಅಂತೇಳಿ ತಗೊಂಬಂದಿವಿ.
ಟಿಕ್ ಟಕ್
ನೀವ್ ಏನ್ರ ಅಂದ್ರೆ ಮತ್ತ ಹಟ್ಬಾರ್ದು ಹೋಗ್ತಾರ. ನಾಟಕ ಅರ್ಧ ಹಾಕಿ ಕುಂದಿರ್ತತ್ ನೋಡ.
ಸರ, ಇನ್ನೊಂದ್ ಸಾವಿರ ಹೆಚ್ಚು ಕೊಡ್ತೀನಿ, ನನ್ ಕೂಡ ಟಿಕ್ ಟಕ್ ಮಾಡ್ಬೇಕು ಅವ್ರು.
ಏ ಟಿಕ್ ಟಾಕ್ ಮಾರಿ ಅವನ ಮೊದಲು ಇಲ್ಲಿ ಬಂದ್ರ ಬರ್ಲಿ.
ಏ ನಮ್ ಕರ್ನಾಟಕ ಡ್ಯಾನ್ಸ್ ಹಾಕ್ಬೇಕು ನೀವು ಡ್ಯಾನ್ಸ್.
ಮತ್ ಕರೆಸರಿ ದೌಡ್ ಮತ್ತ
ಏ ಡ್ಯಾನ್ಸ್, ಏ ಈಗ ಬರಾಕ್ತಾಳ ಬೊಂಬೈದಿಂದ ಡ್ಯಾನ್ಸರ್ ತರ್ಸಿವಿ.
ಹಾ ಕಲ್
ಹಾ,
ಅವ್ರ ಏಕ ಟೇಜ್ ಏರಿದ್ರೆ ನಾವು ಟೇಜ್ ಏರುದಿಲ್ಲ.
ಕಬ್ಬು ಡ್ಯಾನ್ಸ್.
ಈಗ ಬರ್ಬೇಕೀಗ ತಾಲೀಮ್ ಕೇಳಿ
ಏ
ಈಗ ಇಲ್ಲಿ ಬರ್ತಾನ, ತಾಲೀಮ್ ಬರ್ತಾನ,
ಕರ್ಸಿ ಮತ್ ದೌಡ.
ಮತ್ತದ ಕಬ್ಬು ಡ್ಯಾನ್ಸ್ ಇರ್ಬೇಕು, ಕಬ್ಬು ಡ್ಯಾನ್ಸ್,
ತಾಲೀಮ್ ಬರಾಕ್ತಾನ. ಕಬ್ಬು ಡ್ಯಾನ್ಸ್ ಯಾವ್ದು?
ಕಬ್ಬು ಕಬ್ಬು ಡ್ಯಾನ್ಸ್,
Club dance, club dance.
ಹ್ಮ್
ಏ ನಿನ್ನ ಬಾಯಾಗರ ಸಗಣಿ ಹೇಳ್ರಿ ಅವಂಗಟ.
ಕಬ್ಬು ಡ್ಯಾನ್ಸ್.
Club club dance, club dance.
ನೀವ್ ಹೋಗಿ ಬಂದ್ಯಪ್ಪ, ಎಲ್ಲ ಮುಗೀತೆ. ಹ್ಮ್, ಕುಂದ್ರು.
ಹಾ ಕತ್ ಕತ್ ಬಲಬ್ಲ.
ಈ ಹೆಣ್ಬಿಲ್ ಅನ್ನಂಗ ವಯಸ್ಸಾದಾಗ ಟೇಜ್ ಏರುದಿಲ್ಲ ನಾವ್. ಮತ್ತೆ ಈ ಹೆಣ್ಬಿಲ್ನ ಹಾಕ್ಸಿದಿ ವಯಸ್ಸು ಎಷ್ಟು ಕಮ್ಮಿ ಆಗೈತೆ ಅದು.
ಹಾ ಮತ್ತಿದ್ಬೇಕು.
ನೀವು ನೋಡಿಲಿ ಸುಮ್ ಸರ ನಾ ಹೇಳಿದಂಗ ನಾಟಕ ಮಾಡಿದ್ರಿ ನಾಟಕ ಆಕತಿ.
ಹಾ
ಇಲ್ಲಾಂದ್ರ ಊರಾನ್ ಮಂದಿ ರೊಕ್ಕ ಹಾಕಿದ್ ಸಂಕಟ ನಿಮ್ ನೋಡಿ ಕಟ್ಟತಾರ ಮತ್.
ಏ ನಮ್ಮನ್ಯಾಗ ನಿನಗ್ ಬರ್ತಾರ ಅವ್ರ ಮಾಸ್ತರ್ ನೀ ಅಲ್ಲ, ನಾವ್ ಓಡ್ ಹೋಗ್ತೀವಿ.
ಆ ನಾವ್ ಮೊದಲ ಮುಂದ್ ಕೂತಿರ್ತೀನಿ, ಕಟ್ಟಿಗೆ ಮೇಲೆ ಕೂತಿರ್ತೀನಿ, ನಾ ಓಡಿ ಹೋಗ್ಬಿಡ್ತೀನಿ.
ಏ ಬರ್ರಿ, ಓಡ್ ಹೋಗೋಣ ಬರ್ರಿ, ನಾವು ಓಡ್ ಹೋಗ್ತೀವಿ ನಾವು.
ಕತ್ ಬಲಂ.
ಹಾ, ಸುಮ್ ಕುಂದ್ರಿ.